ಎಲ್ಲರೂ ಊಟ ಆಯ್ತಾ ಸಂತೋಷ ಆಯ್ತು ಏನು ಇವತ್ತು ಮಕರ ಸಂಕ್ರಾಂತಿ ಅದೇ ರೀತಿ ಗಂಗಾ ಜಾತ್ರೆಯ ಇಬ್ಬರಿ ಶುಭಾಶಯಗಳನ್ನ ಕೊಡ್ತಾ ಈ ಗಂಗಾ ಜಾತ್ರೆಯ ಒಂದು ಆರ್ಕೇಶ ಕಾರ್ಯಕ್ರಮಕ್ಕೆ ಈ ಭಾಗದ ನಾಯಕರು ಮುಖಂಡರು ಇನ್ನ ಹೇಳ್ಬೇಕಂದ್ರೆ ಜಾಸ್ತಿ ಇದೆ ಆದ ರಾಕಲ್ ಚಂದ್ರನ್ ಅವರು ಆಗಮಿಸಿದ್ದಾರೆ ಅವ್ರಿಗೆ ಸ್ವಾಗತ ಕೋಣ ಅದೇ ರೀತಿ ನಮ್ಮ ಈ ಭಾಗದ ನಾಯಕರಾದ ನರೇಂದ್ರ ರೆಡ್ಡಿ ಅವರು ಮತ್ತು ನಗವಾರ ಸುಭಾಷ್ ಅವರು ಮತ್ತು ಬಲ್ಲಿ ನರೇನ್ ಅವರು ಮೆಂಬರ್ ಅಮರನ್ ಅವರು ಅದೇ ಅದೇ ರೀತಿ ನಮ್ಮ ಗಡ್ಡರ್ ಪಂಚಾಯತಿ ಅಧ್ಯಕ್ಷ ರಾಜು ಅವರು ಮತ್ತು ಮುರ್ರಲ್ಲಿ ಯುವ ನಾಯಕರಾದಂತ ಅವರು ಅದೇ ರೀತಿ ಎಸ್ ಎಂ ಟು ಮಂಡಿ ಮಾಲೀಕರು ಮತ್ತು ಎಂ ಎಲ್ ಎಸ್ ಮಂಡಿ ಮಾಲೀಕರು ಅದೇ ರೀತಿ ಜಿ ಆರ್ ಮಂಡಿ ಮಾಲೀಕರು ರವೀಂದ್ರ ಅವರು ಅದೇ ರೀತಿ ಎಲ್ಲ ನಮ್ಮ ಸಿಹಿನವರು ಮತ್ತು ನಮ್ಮ ಚಂದ್ರನ್ ಅವರು ಹರ್ಯ ಬಾಬು ಮತ್ತು ಎಲ್ಲ ನಾಯಕರು ಮುಖಂಡರು ಎಲ್ಲ ಗಣ್ಯರು ಎಲ್ಲರಿಗೂ ನಮಸ್ಕರಿಸ್ತಾರೆ ಅದೇ ರೀತಿ ನಮ್ಮ ಆನಂದ್ ರೆಡ್ಡಿ ಅವರು ಬಂದಿಲ್ಲ ಅವರು ಬೇರೆ ಕೆಲಸದಿಂದ ಬಂದಿಲ್ಲ ಅದಕ್ಕೋಸ್ಕರ ಅವರು ಬರಬೇಕಾಗಿತ್ತು ಅದೇ ರೀತಿ ಮುಖ್ಯವಾಗಿ ನನಗೆ ಮುಖ್ಯವಾಗಿ ನನ್ನ ರೈತ ಬಾಂಧವರು ನಮಗೆ ಫಸ್ಟ್ ರೈತರು ರೈತರಿದ್ದನೆ ನಮ್ಗನ್ನ ನಮ್ಮ ರೈತ ಬಾಂಧವರು ಮತ್ತು ಗ್ರಾಮಸ್ಥರು ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಎಲ್ಲ ನನ್ನ ಸಾರ್ವಜನಿಕರು ಮತ್ತು ಮಾಧ್ಯಮದವರು ಮತ್ತು ಪೊಲೀಸ್ ಇಲಾಖೆ ಯಾಕಂದ್ರೆ ನಾವು ಇಷ್ಟು ಸಾವಿರ ಗಟ್ಲೆ ನಾವು ಸೇರಿದಂತ ನಮ್ಮ ಸಾರ್ವಜನಿಕರಿಗೆ ಅವರು ಒಂದು ಇದು ಬೇಕು ಅದಕ್ಕೋಸ್ಕರ ಅವ್ರಿಗೂ ಎಲ್ಲರಿಗೂ ನಮಸ್ಕರಿಸ್ತಾ ಏನ್ ಒಂದು ಕಾರ್ಯಕ್ರಮ ಜಾತ್ರೆ ಕಾರ್ಯಕ್ರಮ ನಿಜವಾಗ್ ಹೇಳ್ತಾ ನಮ್ಮ ತಂದೆ ತಾಯಿ ಮಾಡಿರುವಂತ ಪುಣ್ಯ ನಮ್ಗೆ ಇವತ್ತು ನೀವೆಲ್ಲ ಆಶೀರ್ವಾದ ಕೊಟ್ಟರು ಆ ಸ್ವಾಗತನ ಕೊಡ್ತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದೀನಿ ನಿಮ್ಮ ಋಣ ತೀರ್ಸೋದು ಅಂತ ಇವಾಗ ಗೊತ್ತಾಗ್ತಾ ಇದೆ ನಾನು ನಿಜವಾಗ್ ಹೇಳ್ತಾ ಇದ್ದೀನಿ ಒಂದು ಸಾಮಾನ್ಯವಾಗಿ ನಾನು ಬಂದ ನೀವು ಇಷ್ಟ ಮಾತ್ರ ಒಂದು ಒಂದು ಸ್ವಾಗತನ ಅಂದ್ರೆ ನಿಜವಾಗೂ ನನ್ನ ಲೈವ್ ಜೊತೆಯಲ್ಲಿ ಯಾವಾಗ್ಲೂ ಇರ್ತೀನಿ ಅಂತೇಳಿ ಇವತ್ತು ಹೇಳಕ್ಕೆ ನನ್ನ ಇಷ್ಟು ಅಂತ ಹೇಳ್ತೀನಿ ಸುಮ್ತಾರು ಅಂತ ಹೇಳ್ತೀನಿ ಯಾವುದೇ ರಾಜಕೀಯ ಆಗಲಿ ಯಾವುದೇ ಒಂದು ಅಧಿಕಾರ ಆಗಲಿ ಹೀರಿದರೆ ಸ್ಟಾರ್ಟ್ ಆಗೋದು ಎಲ್ಲಿ ಪೂಜೆ ಮಾಡಿ ಡೆಲ್ಲಿವರೆಗೂ ಹೋಗೋದು ಿ ಯಾವ ಒಂದು ರಾಜಕೀಯ ಕೂಡ ಮುಂದೆ ಬಂದಿರೋದು ನಿಮ್ಮ ನೆಚ್ಚಿನ ಶಾಸಕ ಸಮೃದ್ಧಿ ಮಂದಿರು ಕೂಡ ಪೂಜೆ ಮಾಡಿದಾಗ ಆ ದೇವರ ಪೂಜೆ ಮಾಡಿದಾಗ ಊರವರ ಕೇಳಿಬಿಟ್ಟು ಆವತ್ತೆ ಅನ್ಬಿಟ್ರು ನೀವು ಬೀರೋ ಗೆಲ್ಸಪ್ಪ ಅಂತ ಆತರ ಇಲ್ಲಿಂದ ಯಾವುದೇ ಒಂದು ಒಂದು ಕಾರ್ಯಕ್ರಮ ಆಗಲಿ ಒಂದಿರದೆ ಇಲ್ಲಿನ ಜನರು ಇಲ್ಲಿಂದ ಆಶೀರ್ವಾದ ಮಾಡಿದ್ರೆ ನಿಜವಾಗ್ಲೇಳ್ತಾರೆ ನಮ್ಗೆ ಗೊತ್ತು ನಾನು ಎಷ್ಟೇ ಎಲೆಕ್ಷನ್ ಎಷ್ಟೋ ಕೆಲಸ ಬಂದಿದ್ದೀನಿ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ ಎಲ್ಲರೂ ಕರೆಕ್ಟ್ ಆಗಿ ವಿನ್ ಆಗ್ತಾ ಇದೆ ಅಂತ ಒಂದು ನಮ್ಮ ಎಬ್ಬಡಿ ಗ್ರಾಮಸ್ಥರಿಗೆ ಆ ದೇವಿಯ ಗ್ರಾಮದ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಎಲ್ಲರೂ ಚೆನ್ನಾಗಿರ್ಬೇಕು ಒಳ್ಳೆ ಮಳೆ ಬೀಳ್ಬೇಕು ಒಳ್ಳೆ ಬೆಳೆ ಆಗ್ಬೇಕು ರೈತರೆಲ್ಲ ಚೆನ್ನಾಗಿರ್ಬೇಕು ಆ ರೈತರ ನಾವೆಲ್ಲರೂ ಇರೋದು ಆ ರೈತರ ಬಸ ನಾವು ಏನಾದ್ರು ಮಾಸ ಇದು ಅವ್ರ ಹಿಂದೆ ಇರೋಣ ಅಂತ ಹೇಳೋಣ ಅದಕ್ಕೆ ಇವತ್ತು ಕೂಡ ಹೇಳ್ತೀವಿ ನಮ್ಮ ಯುವ ಮುಖಂಡರು ಮತ್ತು ನಮ್ಮ ನಾಯಕರು ಮತ್ತು ಇವತ್ತಿನ ಒಂದು ಒಂದು ಉದಾಹರಣೆ ಒಂದು ಹೇಳ್ತೀವಿ ಒಂದು ಎಂ ಎಲ್ ಎ ಪ್ರೋಗ್ರಾಮ್ಗೆ ನಮ್ಮ ಚಂದ್ರ ಸರ್ ನಾವ್ ಹತ್ರ ಎಂ ಎಮ್ಗಳಿಂದ ಬರ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರ ಎಂ ಎಲ್ ಎರ ಜನರು ಬರ್ತಾ ಇದಾರೆ ಯಾವುದೇ ಕಾರಣ ಬೀಳಿಲ್ಲ ಅಷ್ಟು ವಿಶ್ವಾಸದಿಂದ ಅಷ್ಟು ವಿಶ್ವಾಸದಿಂದ ಅಷ್ಟು ಸಾವಿರ ಸಾವಿರ ಜನ ಬಂದಿದ್ದಾರೆ ಅಂದ್ರೆ ಅದು ವಿಶ್ವಾಸ ಒಂದು ವಿಶ್ವಾಸದಿಂದ ಬಂದು ಒಂದೇ ಯಾವುದೇ ಯಾವ್ದಾಯ್ತು ಸರಿ ನಾನು ನಾನು ಚಾಲನೆ ಬಂದಿಲ್ಲ ನಾನು ಚಾಲನೆ ಬಂದಿಲ್ಲ ಸೇವೆ ಮಾಡಕ್ಕೆ ಬಂದಿದ್ದೀನಿ ನಾನು ರಾಜಕೀಯಕ್ಕೆ ಬಂದಿಲ್ಲ ನಾನು ಜನಕ್ಕೆ ಸಹಾಯ ಮಾಡ್ಬೇಕು ಬಡವರ ಕಷ್ಟ ಗೊತ್ತು ಇವಾಗ ಮಾಡ್ತಾ ಇದ್ದ ಸುಮಾರು ಇಪ್ಪತ್ತು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ರಾಜಕೀಯ ಬಂದ ಯಾವತ್ತ ರಾಜಕೀಯ ಅಂತಲ್ಲ ಒಂದು ಸೇವೆ ಮಾಡ್ಬೇಕು ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗಲಿ ಒಂದು ಮಕ್ಕಳ ಶಾಲೆ ಆಗಲಿ ಮತ್ತೆ ಯಾವ್ದೇ ಒಂದು ಇದಾಗ ನಮ್ಮ ಮೇಲಾದಷ್ಟು ಸಹಾಯ ಮಾಡ್ತಾ ಇದ್ದಾರೆ ಒಳ್ಳೇದಾಗತ್ತೆ ಅಂತ ನಾನು ಒಂದು ಉದಾಹರಣೆಗೆ ಹೇಳ್ತೀನಿ ಒಂದು ಮಗುಗೆ ಹತ್ತು ಸಾವಿರ ರೂಪಾಯಿ ಕಟ್ಟಿ ಅದೇ ಅಡ್ಡ ಮಾಡ್ಕೊಂತಾರೆ ಆಮೇಲೆ ಒಂದ್ ಲಕ್ಷ ಬೇಕಾದ್ರ ಮನೆ ಕಟ್ಟ ಆ ಟೈಮ್ ಅಲ್ಲಿ ನಾವು ಸಹಾಯ ಮಾಡಿದ್ರೆ ಒಳ್ಳೇದಾಗತ್ತೆ ನೀವು ಇಷ್ಟು ಸಾವಿರಾರು ಗಟ್ಟಲೆ ನಾವು ಏನೋ ನಮ್ಮ ಸಾರು ಎಲ್ಲರೂ ಬಂದು ಇವತ್ತು ಎಲ್ರಿಗೂ ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಒಳ್ಳೆಯ ಒಂದು ಯಾಕಂದ್ರೆ ಇವತ್ತೊಂದು ದಿನ ನೀವು ಎಲ್ರೂ ಈ ತರ ಒಂದು ಹುಮ್ಮಸ್ಸಿಂದ ಎಗ್ನ ಹುಮ್ಮಸ್ಸು அதுக்கேத நான் ஏன்னு யாருக்கை சரி இது நேரக்கோசு வைக்கிறேன் நாயெல்ல சார்ஜன ரேனே ஜத்தி ஒ கல ரி மோச ஒே கேசால்தான் சேவை பர்சீன் சேவை ஜத்தி மகன் தர நான் எடுத்தீங்க பஞ்சாயத்து நகாலுக்கு தூரம் தூரம் இல்ல ಎಲ್ಲ ನಮ್ಮೂರು ಎಲ್ಲ ನಮ್ಮೂರು ಎಲ್ಲ ನಮ್ಮ ತಾಲೂಕಿಗೆ ನನ್ನ ತಾಲೂಕು ಅಂತ ಒಂದು ನಮ್ಮ ಕೇಳೋದ್ ಇವತ್ತು ಹೇಳ್ತಾ ಇದ್ದೀನಿ ರೋಡ್ರಿ ಅಧ್ಯಕ್ಷ ಎರಡು ವರ್ಷ ಆಗಿದ್ದೀನಿ ಕೋಟಿ ಅಧ್ಯಕ್ಷ ಎರಡು ಸಾವಿರ ಎರಡು ವರ್ಷ ಎರಡು ಸಲ ಆಗಿದ್ದೀನಿ ಅಲ್ಲಿ ಬರೋ ಸ್ಕೀಮ್ ಎಲ್ಲ ನಮ್ಮ ಸರ್ಕಾರಿ ಶಾಲೆಗಳಿಗೆ ಬರೋವರಿಗೆ ಕೊಡ್ತಾ ಇರೋದು ಏನೋ ಅವ್ರ ರೂಪಾಯಿ ಕಷ್ಟ ಇಲ್ಲ ಅಲ್ಲಿ ಫ್ರೀ ಆಗಿ ಬರೋದು ರೋಡ್ರಿಯಿಂದ ಫ್ರೀ ಆಗಿ ಬರೋದು ಯಾವತ್ತ ಟಿ ಗಳಾಗ್ಲಿ ಡೆಸ್ಕ್ ಆಗ್ಲಿ ವಾಟರ್ ಪೇಟರ್ ಆಗ್ಲಿ ಬುಕ್ಸ್ ಆಗ್ಲಿ ಸೈಕಲ್ ಆಗ್ಲಿ ಏನೇ ಬಂದನು ಫ್ರೀ ಆಗಿ ಬರೋದು ಫ್ರೀಯಾಗಿ ಎತ್ಕೊಂಡ್ ಕೊಡೋದು ಯಾರು ದುಡ್ಡು ಹಾಕೋಸ್ತಾ ಕೊಡೋ ಅಷ್ಟು ಇಲ್ಲ ಫ್ರೀ ಆಗಿ ಒಂದು ಐಟಮ್ ಎರಡು ವರ್ಷ ಹಾಕಿದ್ದಾರೆ ಅಧ್ಯಕ್ಷ ಮಾಡೋದು ನಾವು ಮಾಡಿದ ಸೇವೆ ಕೋಸ ಏನೇ ಸೇವೆ ಮಾಡ್ರು ಆ ತರ ನಾವು ಮಾಡಿದಕ್ಕೆ ಇವತ್ತು ತಾಲೂಕಿನಲ್ಲಿ ಆಶೀರ್ವಾದ ಮಾಡ್ತಾ ಇದಾರೆ ನಮ್ಮ ದೇವ ದೇವ ಆ ದೇವರ ಆಶೀರ್ವಾದದಿಂದ ಎಲ್ಲರೂ ಚೆನ್ನಾಗಿರ್ಬೇಕು ಇವತ್ತು ನಮ್ಮ ಶಾಸಕರು ಒಳ್ಳೆ ಕೆಲಸ ಮಾಡ್ತಾ ಅದೇ ತರ ಒಳ್ಳೆ ಕೆಲಸ ಮಾಡಿಸ್ಕೊಳ್ಳೋಣ ನಿಮ್ಮ ನಮ್ಮ ನೆಚ್ಚಿನ ಶಾಸಕರ ಸಮೃದ್ಧಿ ಆಶೀರ್ವಾದದಿಂದ ಅವ್ರು ಗೆದ್ದಿದ್ದಾರೆ ಇವತ್ತು ವಿಧಾನಸೌಧದಲ್ಲಿ ಕೂಡ ಗಾಯಕವಂತ ರೈತರ ಬಗ್ಗೆ ಇವತ್ತು ಹೋಗಿದ್ ದಿಸ್ ಹೋಗಿದ್ರು ಅಲ್ಲಿ ಅಸೆಂಬ್ಲಿಗೆ ಪಾರ್ಲಿಮೆಂಟ್ ಇದು ಅಸೆಂಬ್ಲಿ ಹೋದ ತಕ್ಷಣ ನನ್ನ ರೈತರು ನನ್ನ ಗಡಿ ಭಾಗದಲ್ಲಿರೋ ರೈತರು ಅಂತ ಗಲಾಟೆ ಮಾಡಿದ್ದಾರೆ ಅವ್ರಿಗೂ ನಿಮ್ಮೆಲ್ಲರ ಆಶೀರ್ವಾದಿಂದ ಇದಾಗಿದೆ ಮುಂದಿನ ದಿನಗಳಲ್ಲಿ ನೋಡಿದ್ರೆ ಎಲ್ಲರೂ ಆಶೀರ್ವಾದ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ಅವ್ರಿಗೆ ಅಧಿಕಾರ ಕೊಟ್ಟು ಒಳ್ಳೆ ಒಳ್ಳೆ ಸೇವೆಗಳು ಮಾಡ್ಕೊಳ್ಳೋಣ ಇವತ್ತು ಒಂದು ರಾಜಕೀಯ ಅಂತಲ್ಲ ಇದು ಊರಿನ ಹಬ್ಬ ಇದು ಎಲ್ಲದಕ್ಕೂ ನಮ್ಮ ಊರಿನ ಎಲ್ಲರೂ ಎಲ್ಲಾ ಪಾರ್ಟಿಯವರು ಇರ್ತಾರೆ ಎಲ್ಲಾ ನಾವು ಜಾತಿ ಬೇರೆ ಬೇಡ ಯಾವುದೇ ಒಂದು ರಾಜಕೀಯ ಬೇರೆ ಇವತ್ತು ಹಬ್ಬವನ್ನು ಮಾಡ್ತದೆ ಅದಕ್ಕಾಗಿ ನಾವು ಯಾವುದೇ ಒಂದು ರಾಜಕೀಯ ಇದ್ರೆ ಎಲ್ಲ ನಮ್ಮ ಮುಖಂಡರು ಎಲ್ಲಾ ಸೇರಿ ಎಲ್ಲಾ ನಾಯಕರು ಸೇರಿ ಇವತ್ತೆಲ್ಲರೂ ಬಂದು ಈ ಒಂದು ಈ ಕಾರ್ಯಕ್ರಮ ಯಶಸ್ಸು ಮಾಡಿದಕ್ಕೆ ಎಲ್ರಿಗೂ ನಮಸ್ಕರಿಸ್ತಾ ನಮಸ್ಕಾರ ನೀವೆಲ್ಲ ನಿಮ್ಮೆಲ್ಲರ ಆಶೀರ್ವಾದ ಮುಂದಿನ ದಿನಗಳಲ್ಲಿ ಸೇವೆ ಮಾಡಿ ಬರ ಕೊಟ್ಟೆ ಯಾವಾಗ ನಿಮ್ಮ ಜೊತೆ ಇರ್ತೀವಿ ನೀವ್ ಯಾವ್ದು ಆಗ್ಲಿ ಒಂದು ಹಾಸ್ಪಿಟಲ್ ಪ್ರಾಬ್ಲಮ್ ಆಗಲಿ ಒಂದು ದೇವಸ್ಥಾನ ಇದಾಗ್ಲಿ ಒಂದು ಬಡವರು ನಾನು ಆಗ್ಲಿ ನೀವ್ ಸಹಾಯ ಮಾಡ್ತೀನಿ ನಿಮ್ಮ ಜೊತೆ ಇರ್ತೀನಿ ಅಂತ ಹೇಳಿ ಇವತ್ತು ನಾಲ್ಕು ನಾಲ್ಕು ಮಾತಾಡೋಕೆ ಅವಶ್ಕಾರ ಕೊಟ್ಟು ಎಲ್ರೂ ಅದೇ ರೀತಿ ನಮ್ಮ ಕಿರಣ್ ಆರ್ಕೆಸ್ಟ್ರಾ ಅವರು ಒಳ್ಳೆ ಒಳ್ಳೆ ಒಂದು ಕಾರ್ಯಕ್ರಮ ನಡೆಸ್ತಾರೆ ನೀವು ಗೈಡ್ಗಳು ಬಂದಿರ್ತಾರೆ ಹುಷಾರಾಗಿ ಹೋಗ್ರಿ ಯಾಕಂದ್ರೆ ನಮ್ಮ ತಂದೆ ತಾಯಿಗಳು ನಮ್ಮಲ್ಲಿ ನಂಬ್ಕೊಂಡ್ರು ಇರೋರು ಇಂಥವ್ರಿಗೆ ನಾವು ನಿಲ್ದಾಣ ಹೋಗಬೇಕು ಮತ್ತು ಪೊಲೀಸ್ ಒಂದು ಸಹಕರಿಸಿದ್ರೆ ಅವ್ರೆಲ್ಲ ಒಂದು ಅವರು ಎಷ್ಟ ಕೊಡ್ತಾರೆ ನೀವೆಲ್ಲರೂ ಎಲ್ಲರೂ ಸಹಕರಿಸ್ತಾ ಇದಾರೆ ಯಾಕಂದ್ರೆ ನನಗೆ ಗೊತ್ತೇ ಇಲ್ಲಿ ಬಗ್ಗೆ ನಮ್ಮ ಯುವಕರ ಬಗ್ಗೆ ಗೊತ್ತು ಎಲ್ಲ ಎರಡೋಡು ಯಾವುದೇ ಒಂದು ಇನ್ನೊಡಲ್ಲೂ ಯುವಕನ ಜೊತೆ ಇರ್ತೀವಿ ಅವ್ರನ್ನ ಎತ್ತಿನಿ ಸೇರಿ ಇವತ್ತು ನಮ್ಮ ಎಲ್ಲ ನಾಯಕರಿಗೂ ಎಲ್ಲ ಮುಖಂಡರಿಗೂ ಮುಖ್ಯವಾಗಿ ನಮ್ಮ ಚನ್ನ ಏನು ಅದೊಂದು ಕೊಂಚ ಕೋಪ ಕೊಂಚ ಕೋಪ ಕಾಣಿ ಚೆನ್ನಾಗಿ ಮುಂಚೋರು ಅದ ಅಂತ ಅಂತ ಮುಂಚೋದೇ ನನ್ನ ಆಶೀರ್ವಾದ ఎవరన్నా కానీ ఆశంటే ఏమన్నా రైతులు అని చెప్పి ఇప్పుడు వచ్చి ఈ యొక్క కార్యక్రమం దానికి ముఖ్యంగా మన రైతు బాంధువులు మన రైతు బాంధువులు అందరూ వచ్చి ముఖ్యమైన మా మండీ మాలకు మండీ మాలకు కూడా వచ్చి నేను ఏమైనా సహాయం చేయాలో సేవ చేయాలంటే వాళ్ళు నీళ్ళు కూడా ఉంటాను అని చెప్పి మా మండీ వనరు కూడా వచ్చి మొత్తం కార్యక్రమం చేస్తున్నారు నేను కూడా ఇప్పుడు పత్తి దిన వెయ్యి రైతుల్లో పద్ద దినము ఉంటాను నేను పొద్దున్న కొత్త రైతు దర్శనం రైతులు దేవుడు ఉండేవాడు పదనాడు నెలకొని ఉన్నారు ఉండదు మేము పోగ్రామ్ లో ప్రతి దినం ప్రతి దినం రైతులు కష్టం రైతు లేని ఈ పద్దు ఒడ్డుపల్లి మార్కెట్ రోడ్లు అనేది మీకు అందరికీ తెలుసు ఈ పద్దు ఎట్లుందంటే భారతదేశంలో పో ఏడుపు యా ఊరు ఏడుపు ఒడ్డుపల్లి ఒడ్డుపల్లి తర్వాత మార్కెట్ అది ఊరు చిందే మన రైతులు ఆ రైతు ఏంటంటే ఇప్పుడు మార్కెట్ ఇప్పుడు మలబార్ తాలూకు ఢిల్లీ భూభాలు తాలకు ఉంటారు భోబాల్ తాలకు ఆ భోబాల్ తాలకు ఇచ్చిందరు రైతులు ఆ రైతుల నుంచి మార్కెట్ ఇంప్రూవ్మెంట్ అయింది ఈ ఇంకా ఈ ఇంప్రూవ్మెంట్ కావాలా రైతుకు మంచిది కావాలని చెప్పి మేమంతా కష్టపడి వేసి చేస్తున్నాము ప్రతి ఒక్కదానికినా మీరందరూ సహాయపంటేనే ఏ విషయాన్ని మీరు లేవు మీరందరూ లేడు మీరందరూ నాయకులు నాకు మీరు లీడరు మీరు నాయకులు నాకే నాయక చెప్తారా మీరు ఏ ఆశ్రమాలు చేస్తే నాకు లీడరు నాయక కదా దాని ఇంకా మీరు అందరూ బాగుండాలి ఆ దేవంత గంగా గంగా ఇంట్లో ఆశీర్వాదం అందరూ బాగుండాలి అని చెప్పి ఈ పదవి నన్ను నాలుగు పిలిపించి నాలుగు మాటలు మాట్లాడే అవకాశం ఉన్నారు ఎందరికీ నమస్కారం సార్ జై హింద్ చెప్పాలి